ಗೃಹರಕ್ಷಕ ದಳದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಶಿವಮೊಗ್ಗ ಪೊಲೀಸ್ ಡಿಎಆರ್ ಸಭಾಭವನದಲ್ಲಿ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಬೆಳಗ್ಗೆ ಮಹಿಳಾ ದಿನಾಚರಣೆ ಅಂಗವಾಗಿ ಕರ್ನಾಟಕ ರಾಜ್ಯ ಗೃಹ ರಕ್ಷಕ ದಳ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ಘಟಕದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಮಾರಂಭ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಗೃಹರಕ್ಷಕ ಮಹಿಳೆಯರಿಗೆ ಕೇಳಿದ ರಸಪ್ರಶ್ನೆಗೆ ಉತ್ತರಿಸಿದವರಿಗೆ ಹಾಗೂ ಕ್ರೀಡಾಕೂಟದಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು ಹಾಗೂ ಮುಖ್ಯ ಅತಿಥಿಗಳಿಗೆ ಪದಕ ಪಡೆದ ಮತ್ತು ನಿವೃತ್ತಿ ಹೊಂದಿದ ಗೃಹರಕ್ಷಕರಿಗೆ ಗೌರವಿಸಲಾಯಿತು. ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಶಿವಮೊಗ್ಗ ಘಟಕದ ಶ್ರೀ ಜಿ ಇ ಶಿವಾನಂದಪ್ಪ ಘಟಕಾಧಿಕಾರಿಗಳು ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಿವಮೊಗ್ಗ ಖಜಾನೆ ಇಲಾಖೆಯ ಉಪನಿರ್ದೇಶಕರು ಶ್ರೀಮತಿ ಸಾವಿತ್ರಿ ಎಚ್ ಎಸ್, ಜಿಲ್ಲಾ ಗೃಹರಕ್ಷಕ ದಳ ಪ್ರಥಮ ದರ್ಜೆ ಸಹಾಯಕರು ಶ್ರೀಮತಿ ಶೈಲಜಾ, ಗೃಹರಕ್ಷಕ ದಳದ ಸಮಾದೇಷ್ಟರು ಮಾನ್ಯ ಶ್ರೀ ಡಾಕ್ಟರ್ ಚೇತನ್ ಎಚ್ ಪಿ ಅವರು, ತರಬೇತಿ ಅಧಿಕಾರಿ Shri Harish S Patil, N C O ಅಧಿಕಾರಿಗಳಾದ N B Singh, Chandrashekhar, Channaveerappa Gamanagatti, Kotresh, Sridevi, Meenakshi, Pavitra, ಮಹಿಳಾ ಹಾಗೂ ಪುರುಷ ಗೃಹರಕ್ಷಕ ದಳದ ಸದಸ್ಯರು ಉಪಸ್ಥಿತರಿದ್ದರು.
ಸಿಕ್ಕಿದೆಯಾ ಪ್ರತಿಯೊಬ್ಬರಿಗೂ? ಅಲ್ಲಿ ಈಗ ಈಗ ಅಲ್ಲಿ ಗೆಜೆಟೆಡ್ ರ್ಯಾಂಕ್ ಅಲ್ಲಿ ಇರ್ತಾರೆ. ದಯಮಾಡಿ ಅವರಿಗೆ ಆಭಾಸ ಆಗದ ರೀತಿಯಲ್ಲಿ ಸೈಲೆಂಟ್ ಆಗಿ ಎಲ್ಲರೂ ಸಹಕರಿಸಬೇಕು. ಸಿಟ್ ಅಟೆನ್ಷನ್, ಸಿಟ್ ಈಸಿ, ದಯಮಾಡಿ. ಈ ಕಾರ್ಯಕ್ರಮ ನಡೆಸಬೇಕು ಅಂತೇಳಿ ಮಾನ್ಯ ಜಿಲ್ಲಾ ಸಭಾಧ್ಯಕ್ಷರಿಗೆ ನಾನು ಆಶಯವನ್ನು ಇಟ್ಟಾಗ ಅವರು ಇದಕ್ಕೆ ತುಂಬ ಹೃದಯದಿಂದ ಒಪ್ಪಿ ಅವರ ಸುಮಾರು ಹಲವು ಸ- ಸಲಹೆಗಳನ್ನು ನನಗೆ ನೀಡಿದರು. ಅದರ ಪ್ರಕಾರ ಈ ಕಾರ್ಯಕ್ರಮವನ್ನು ಈಗ ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಈ ಕಾರ್ಯಕ್ರಮದ ಆ, ಸಾಂಗವಾಗಿ ನಡೀಲಿ ಅಂತ ಹೇಳಿ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೀವಿ. ಪ್ರಾರ್ಥನೆಯನ್ನ ನಮ್ಮ ಘಟಕದ ಪುರುಷ ಸದಸ್ಯರಾದ ಎನ್ ಸುರೇಶ್ ಅವರು ನಡೆಸಿಕೊಡ್ಬೇಕು.
ಗಣೇಶ ನಿನ್ನ ಶಕ್ತಿಯ ಪಾರ, ಭಕ್ತವತ್ಸಲ ಕರುಣಾಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು.
ನಮ್ಮ ಜಿಲ್ಲೆಯ ಖಜಾನೆ ಉಪನಿರ್ದೇಶಕರಾದ ಶ್ರೀಮತಿ ಸಾವಿತ್ರಿ ಮೇಡಮ್ ಅವರಿಗೆ ನಾವು ಕೇಳ್ಕೊಂಡ್ವಿ. ಅವರು ಈ ಕಾರ್ಯಕ್ರಮಕ್ಕೆ ಒಪ್ಪಿ ಈ ಕಾರ್ಯಕ್ರಮದಲ್ಲಿ ಬಂದು ಉಪ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಗೃಹರಕ್ಷಕ ದಳದ ಮಾನ್ಯ ಸಮಾದೇಶಕರ ಪರವಾಗಿ ಹಾಗೂ ಘಟಕದ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಪುಷ್ಪವನ್ನು ನೀಡುವುದರ ಮುಖಾಂತರ ಸ್ವಾಗತಿಸ್ತೇನೆ. ಸ್ವಾಗತವನ್ನು ನೀಡಿದ್ವಿ. ಅವರು ಒಪ್ಪಿ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ, ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವರಿಗೂ ಕೂಡ ಸಮಾದೇಶದ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಕೊಡ್ತಾ ಇದ್ದೀವಿ. ಧನ್ಯವಾದಗಳು. ಬಿಡಿ ಬಿಡಿ ಬಿಡಿ. ಆದರೂ ಯಾರೋ ಕೆಲವರು ಯಾಕೋ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು ಅಂತ ಕಾಣಿಸುತ್ತೆ ಅದನ್ನ ಎತ್ತಿದಾಗ, ಅಲ್ವಾ? ಇಲ್ಲ, ಬೇಜಾರು ಮಾಡ್ಕೊಂಡ್ರು, ನಾನು ನೋಡಿದೆ. ಯಾಕೆ ಅಂತ ಹೇಳಿದ್ರೆ ಗಿಫ್ಟ್ ಕೊಟ್ಟಿದ್ದಾರೆ, ಎಲ್ಲರಿಗೂ ಒಂಥರ ಏನೋ ಕವರ್ ಹಾಕಿದ್ದಾರೆ, ನಮಗೆ ಹಳೆ ಕವರ್ ಯಾವ್ದು ಹಾಕೊಟ್ಟಿದ್ದಾರೆ ಅಂತ ಎಲ್ಲರಿಗೂ ಬೇಜಾರಾಗಿದೆ ಆಗಿದೆ. ಮಾಡ್ಕೊಂಡ್ರೆ ನೋಡಿದೆ ನಾನು. ಅಲ್ಲಿ ಬಂದು ಮಹಿಳಾ ಆದಿಕವಿ, ನಮ್ಮ ಮಹಿಳಾ ಆದಿಕವಿ ನಮ್ಮ ಜಿಲ್ಲೆಯವರು ಒಬ್ಬರಿದ್ದಾರೆ. ಅವ್ರ ಹೆಸರೇನಾರ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ. ಓಕೆ. ಆದಿಕವಿ, ಮಹಿಳಾ ಆದಿಕವಿ ನಮ್ಮ ಶಿವಮೊಗ್ಗ. ಹಾ, ನಿಮಗೆ ಒಂದು ಪ್ರಶ್ನೆ ಇದೆ. ನಮ್ಮ ಜಿಲ್ಲೆಯವರೇ, ಜಿಲ್ಲೆಯವರು ಹುಟ್ಟಿದ ಯಾರು ಗೊತ್ತಿದೆಯಾ ನಿಮಗೆ? ಫಸ್ಟ್ ಅವರು ಆಶ್ರಯ ನೀಡಿದ್ರು, ಹೇಳಿ ಇದೆಯಾ? ಹಾ, ಹೇಳಿ. ವೆರಿ ಗುಡ್, ಖಂಡಿತವಾಗ್ಲೂ ಸರಿ ಇದೆ. ಧನ್ಯವಾದಗಳು. ಹಾಫ್ ಪ್ರೈಸ್ ಸೇಲ್ ಕವರ್ ಅಂತ ಇದೆ. ಧನ್ಯವಾದಗಳು.
ಆ, ನಿಮಗೆ ಒಂದು ಪ್ರಶ್ನೆ. ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಹರಿಯುವ ಹನ್ನೊಂದು ನದಿಗಳು ಹರಿಯುತ್ತವೆ ನಮ್ಮ ಜಿಲ್ಲೆಯಲ್ಲಿ. ಅದರಲ್ಲಿ ಯಾವ್ದಾದ್ರು ಒಂದು ಐದು ನದಿಗಳ ಹೆಸರನ್ನು ಹೇಳ್ಬೋದಾ? ಅವ್ರಿಗೆ ಕೇಳ್ತೇನೆ, ಪ್ಲೀಸ್ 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 ಪ್ಲೀಸ್, ದಯವಿಟ್ಟು ಯಾರು ಮಾತಾಡಬೇಡಿ ಪ್ಲೀಸ್. ಉಳಿದವ್ರು ಮಾತಾಡಬೇಡಿ, ಉಳಿದವ್ರು ಯಾರು ಮಾತಾಡಬೇಡಿ. ಹೇಳಿ. ನನ್ನ ನನ್ನ ಪ್ರಶ್ನೆ, ಹರಿಯುವ ನದಿಗಳ ಹೆಸರನ್ನು ನಾನು ಹೇಳ್ತೀನಿ. ತುಂಗಾ, ಭದ್ರಾ, ಕೇಳಿಸ್ಕೊಳ್ಳಿ. ತುಂಗಾ ನದಿ, ಹಾ, ಭದ್ರಾ ಭದ್ರಾವತಿಯಲ್ಲಿದೆ, ಕುಮದ್ವತಿ ಶಿಕಾರಿಪುರದಲ್ಲಿದೆ, ಶರಾವತಿ ನದಿ ಸಾಗರದಲ್ಲಿದೆ, ವರದಾ ನದಿ ಎಲ್ಲಿದೆ? ಅದು ಹೊಸನಗರ. ನಂತರದಲ್ಲಿ ಸೀತಾ ನದಿ, ಸೀತಾ ನದಿ ಅದು ತೀರ್ಥಹಳ್ಳಿಯಲ್ಲಿ ಇದೆ, ತೀರ್ಥಹಳ್ಳಿಯಲ್ಲಿದೆ, ಆಗುಂಬೆ ಹತ್ರ ಬರುತ್ತೆ, ತೀರ್ಥಹಳ್ಳಿ ಹತ್ರ. ವೇದಾವತಿ ನದಿ ಇದೆ. ನಂತರದಲ್ಲಿ ದಂಡಾವತಿ ಸೊರಬದಲ್ಲಿದೆ. ಹಾಗೇನೆ ಭದ್ರಾವತಿ ಘಟಕದಲ್ಲಿ ಗೊತ್ತಿರಬೇಕು, ಭದ್ರಾವತಿ ನದಿ ಇದರಲ್ಲೂ ಒಂದು ನದಿ ಇದೆ. ಭದ್ರಾ ಬಿಟ್ಟು ಇನ್ನೊಂದು ನದಿ ಹೇಳ್ಬೋದಾ ಯಾರಾದ್ರು? ಐಡಿಯಾ ಇದೆಯಾ? ಆ? ನದಿ ನದಿ ಭದ್ರಾ ನದಿ ಬಿಟ್ಟು ಇನ್ನೊಂದು ನದಿ ಇದೆ. ಅಲ್ಲ ಅಲ್ಲ ಅಲ್ಲ, ಸಾರಿ, ಹರಿದ್ರಾವತಿ ನದಿ ಅಂತೇಳಿ ಭದ್ರಾವತಿಯಲ್ಲಿ ಒಂದು ನದಿ ಹರಿಯುತ್ತೆ. ದಯವಿಟ್ಟು ಏನೋ ಪ್ರೈಸ್ ಸಿಕ್ಕಲ್ಲ, ಹಾಗೆ ಕಳಿಸಿಲ್ಲ. ಓಲೆ ಇದೆ, ಇನ್ನೂರು ರೂಪಾಯಿ ಬೆಲೆ. ನೋಡಿ, ನಿಮ್ಮ ಕಾರ್ಯಕ್ರಮ ನಿಮಗೋಸ್ಕರ ಮಾಡ್ತಾ ಇದ್ದೀವಿ, ಯಾರು ಗಲಾಟೆ ಮಾಡಬೇಡಿ. ಧನ್ಯವಾದ. ಇವಾಗ ಬಂದ್ರಲ್ಲ ಇಬ್ರು, ನಿಮ್ ಕವರ್ ತೆಗೀರಿ ಯಾರು.
ಆ, ಮೊದಲನೇದಾಗಿ ಆ, ನನ್ನನ್ನು ಇಲ್ಲಿಗೆ ಇಲ್ಲಿ ಒಂದು ಅವಕಾಶ ನೀಡಿದ್ದೀರಿ, ಬರ್ಲಿಕ್ಕೆ ಒಂದು ಅವಕಾಶ. ಈ ಹಿಂದೆ ಒಂದು ನಾಲ್ಕು ವರ್ಷದ ಹಿಂದೆ ಬಂದು ಹೋಗಿದ್ದೆ. ಆ, ಮತ್ತೊಮ್ಮೆ ಆ, ಬರುವಂತ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಸಹ ಧನ್ಯವಾದಗಳು. ಆ, ವೇದಿಕೆ ಮೇಲೆ ಉಪಸ್ಥಿತ ಉಪಸ್ಥಿತಿರುವಂತಹ ಇನ್ನೊಬ್ಬ ಇನ್ನೋರ್ವ ಅತಿಥಿಗಳಾದ ಶ್ರೀಮತಿ ಶೈಲಜಾ ನಮಗೆ ಬಹಳ ಆ, ನಮ್ಮ ಕಚೇರಿಗೆ ಆಗಾಗ ಬರ್ತಾ ಇರ್ತಾರೆ. ಆ, ಬ- ಅದೇ ರೀತಿ ಆ, Shri Harish S Patil, staff officer, Shivamogga ಜಿಲ್ಲೆ ಹಾಗೂ ಜಿಲ್ಲಾ ಸಮಾಜ ಅಧ್ಯಕ್ಷರು ಆ, ಶ್ರೀ ಡಾಕ್ಟರ್ ಚೇತನ್ ಹೆಶಿ ಇವರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆ, ಮಹಿಳಾ ಆ, ದಿನಾಚರಣೆ ಅಂತ ಏನ್ ಹೇಳ್ತೀವಿ, ಅದು ಎಲ್ರಿಗೂ ಒಂದು ಆಚರಣೆ ಮಾಡ್ಕೊಳ್ಳಿಕ್ಕೆ ನಾವಿಲ್ಲದೆ ಏನು ನಡೆಯಲ್ಲ ಅನ್ನೋದು ನಮಗೂ ಗೊತ್ತಿದೆ. ಆ, ಒಂದೇನು ಅಂತ ಹೇಳಿದ್ರೆ, ಬೆಳಿಗ್ಗೆ ಶುರುವಾದ್ರೆ ಆ, ರಾತ್ರಿವರೆಗೆ ಮಹಿಳೆ ಬೇರೆ ಬೇರೆ ಆ, ಇದರಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ಳೋದು ನಮ್ಗೆಲ್ರಿಗೂ ಗೊತ್ತಿದೆ. ಅದು ಬಿಟ್ಟು ನೀವು ಏನು ಗೃಹ ರಕ್ಷಕರಲ್ಲಿ ಇಷ್ಟೊಂದು ಮಹಿಳೆಯರು ಕೆಲಸ ಮಾಡ್ತಿದ್ದೀರಾ ಇವತ್ತು ಮನೆಯಿಂದ ಹೊರಗಡೆ ಬಂದು ಆ, ನಿಮ್ಮನ್ನ ನೀವು ಆ, ಒಂದು ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಆ, ಅದಕ್ಕೆ ನಾವು ತುಂಬಾ ಆಭಾರಿಯಾಗಿದ್ದೇವೆ. ಆ, ಒಂದು ಏನಂತ ಹೇಳಿದ್ರೆ, ಗೃಹ ರಕ್ಷಕ ದಳದಲ್ಲಿರುವಂತ ಎಲ್ಲ ಮಹಿಳೆಯರು ಇರ್ಬೋದು, ಪುರುಷರಿರ್ಬೋದು, ಆ, ಈ ದಿನ ಏನಿದ್ದೀರಾ ನಿಮ್ಮ ಏನ್ police department, apart from police department and K S R P ಏನೇ ಇರ್ಬೋದು, ನಾವು ಶಿವಮೊಗ್ಗಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇರುವಂತದ್ದು ಆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಅಲ್ಲಿ ನಿಮ್ಮ ಸೇವೆಯನ್ನು ಒದಗಿಸ್ತಾ ಇದ್ದೀರಾ ಆ, ಗೃಹ ರಕ್ಷಕ ದಳದವರು. ಆ, ಆ ನಂತರ ಇವನ್ ನಮ್ಮ ಜಿಲ್ಲಾ ಖಜಾನೆ ಅಂತ ಅನ್ಕೋ- ಅಂತ ಬಂದಾಗಲೂ ಸಹ ಎಲ್ಲಿ ಯಾವಾಗ ಪೊಲೀಸ್ ಡಿಪಾರ್ಟ್ಮೆಂಟ್ನವರಾಗ್ಲಿ ಮತ್ತೊಬ್ಬರಾಗ್ಲಿ ಇಲ್ಲ ಅಂತ ಹೇಳಿದಾಗ ಗೃಹ ರಕ್ಷಕ ದಳದವರನ್ನ ನಮ್ಮ ಏನೊಂದು ಸ್ಟ್ರಾಂಗ್ ರೂಮ್ ಡ್ಯೂಟಿಗೆ, ಹಾಗೆ ಎಲ್ಲಾ ಸಮಾರಂಭಗಳಿರ್ಬೋದು ಮತ್ತೊಂದಿರ್ಬೋದು, ಆಮ್, ಹೌದು, ಬೆಳಗಿಂದ ಸಂಜೆವರೆಗೆ ಒಂದೇ ರೂಮ್ನಲ್ಲಿ ಕೂತ್ಕೊಂಡು ಒಂದು ಟೇಬಲ್ ಮೇಲೆ ಒಂದು ಚೇರ್ ಮೇಲೆ ಕೂತ್ಕೊಂಡು ಕೂತ್ಕೊಂಡು ಮಾಡ್ತಾ ಹೋದ್ರೆ ಅಷ್ಟೇ ಕೆಲಸ. ನೀವು ಹೊರಗಡೆ ಓಡಾಡ್ಕೊಂಡು ಮಾಡುವಂತ ಕೆಲಸ, ಆಮೇಲೆ ಏನು ಪಬ್ಲಿಕ್ ಮಧ್ಯೆ ಏನ್ ಸೇವೆ ಸಲ್ಲಿಸ್ತೀರಾ, ಅದು ಬಹಳ ತುಂಬಾ ಕಷ್ಟ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ನಾವು ಒಳಗಡೆ ಇದ್ದವರಿಗೆ ಅದು ಗೊತ್ತಾಗೋದಿಲ್ಲ. ಸೊ ಹೊರಗಡೆ ಏನು ಆ, ನಿಂತು ಓಡಾಡ್ಕೊಂಡು ಆ ಜನಗಳ ಮಧ್ಯೆ, ಯಾಕೆ ಅಂತ ಹೇಳಿದ್ರೆ ಆ, ಬೇರೆ ಬೇರೆ ರೀತಿಯಾದ ಆ, ಇವರನ್ನ ನೀವು ಫೇಸ್ ಮಾಡ್ಬೇಕಾಗತ್ತೆ. ಸೊ ಏನಿರುತ್ತೆ ಅದನ್ನ ತಕೊಂಡಾಗ ಏನಾಗತ್ತೆ, ಆ, ಮಹಿಳೆಯರಿಗೆ ತಮ್ಮದೇ ಆದ ಒಂದು ಲಿಮಿಟೇಷನ್ ಇರುತ್ತೆ. ಸೊ ಆ ಲಿಮಿಟೇಷನ್ ಅನ್ನ ಎಲ್ಲದನ್ನೂ ಮೀರಿ ಆ, ನೀವೇನು ನೀವು ಸಮಾಜ ಸೇವೆಯಲ್ಲಿ ಏನು ತೊಡಗಿಸ್ಕೊಂಡಿದ್ದೀರಾ, ಆ, ಅದು ತುಂಬಾ ಆ, ಹೊಗಳಿಕೆಗೆ ಅರ್ಹವಾದಂಥದ್ದು. ಆ, ಇದೇ ರೀತಿ ನಿಮ್ಮ ಹೆಚ್ಚಿಗೆ ಕಾಲಾವಕಾಶ, ನಾನು ಬೇಗ ಹೋಗ್ಬೇಕಾಗಿರೋದ್ರಿಂದ, ಇದೇ ರೀತಿ ಆ, ಮಹಿಳೆಯರು ಏನು ಇವತ್ತೆಲ್ಲ ಇಲ್ಲಿದ್ದೀರಾ, ಆ- ಅದೇ ರೀತಿ ಪುರುಷರು ಆ, ಏನು ಗಂಡು ಮಕ್ಕಳು ಎಲ್ಲ ಇದ್ದೀರಾ, ಅವರ ಹೆಣ್ಮಕ್ಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕು. ಅದೇ ರೀತಿ ಆ, ಎಲ್ಲೆಲ್ಲ ಹೆಣ್ಮಕ್ಳು ತೊಡಗಿಸ್ಕೊಂಡಿದ್ದಾರೆ, ಅಲ್ಲಿ ನಿಮಗೆ ಆ, ಎಷ್ಟು ಸಾಧ್ಯ ಅಷ್ಟು ರಕ್ಷಣೆಯನ್ನ, ಅಷ್ಟು ಪ್ರೋತ್ಸಾಹವನ್ನ ಎಲ್ಲರೂ ಕೊಡಬೇಕು ಅಂತ ಹೇಳ್ತಾ, ಅದೇ ರೀತಿ ಹೆಣ್ಮಕ್ಳು ಆ, ತಮ್ಮ ಐಡೆಂಟಿಟಿಯನ್ನ, ಕೆಲಸ ಯಾವುದೇ ಆಗಿರ್ಬೋದು, ಈ ಕೆಲಸ ಆ ಕೆಲಸ ಅನ್ನೋದು, ಇದು ದೊಡ್ಡದು ಚಿಕ್ಕದು ಅನ್ನೋದು ಯಾವುದೂ ಇಲ್ಲ. ಹಾಗಾಗಿ ನಿಮ್ಮ ಐಡೆಂಟಿಟಿಯನ್ನ ಆ, ಏನಾಗುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ಆ, ಹೇಗೆ ಒಂದು ಆ, ದಿನವನ್ನು ಕಳಿಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡ್ಬೋದು. ಯಾವ ರೀತಿಯಲ್ಲಿ ಆ, ನಮ್ಮ ದಿನವನ್ನು ಕಳಿಬೇಕು, ಆ, ನಮ್ಮ ಸ್ವಂತಿಕೆಯನ್ನ ಹೇಗೆ ಆ, ಉಳಿಸ್ಕೊಂಡು ಮುಂದೆ ಹೋಗ್ಬೇಕು ಅನ್ನೋದು ಆ, ನಮ್ಮ ಕೈಯಲ್ಲಿರುತ್ತೆ. ಸೊ ಆ ಧೈರ್ಯ ಛಲ ಹೊರಗಡೆಯಿಂದ ಬರೋದಿಲ್ಲ, ನಮ್ಮಲ್ಲಿ ನಾವು ಆ, ಹುಟ್ಟು ಹಾಕೊಳ್ಬೇಕಾಗಿದೆ. ಆ, ನಿಮ್ಮಲ್ಲೇ ಆ, ಒಳಗೂಡಿಸ್ಕೊಂಡು ಆ, ಮುಂದೆ ನಡೀರಿ ಅಂತ ಹೇಳ್ತಾ, ಈ ಸಭೆಗೆ ನಮ್ಮನ್ನ ಆಹ್ವಾನಿಸಿದ್ದಕ್ಕೆ ಆ, ಗೃಹರಕ್ಷಕ ದಳ ಶಿವಮೊಗ್ಗ ಘಟಕ ಇವರಿಗೆ ನಾನು ಆಭಾರಿಯಾಗಿದ್ದೇನೆ. ಆ, ಈ ಈ ರೀತಿಯ ಕಾರ್ಯಕ್ರಮಗಳು ನಿಮ್ಮ ಘಟಕದಲ್ಲಿ ಮುಂದೆನೂ ಚೆನ್ನಾಗಿ ನಡೀತಾ ಹೋಗ್ಲಿ ಅಂತ ಹೇಳ್ತಾ, ಎಲ್ಲರಿಗೂ ಮಹಿಳಾ ಆ, ದಿನಾಚರಣೆಯ ಆ,
ಶುಭಾಶಯಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಜಿಲ್ಲಾ ಖಜಾನೆ ಉಪನಿರ್ದೇಶಕರಾದ ನಮ್ಮ ಜಿಲ್ಲಾ ಸಮಾದೇಶದ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ನನಗೆ ಈ ಸಂದರ್ಭದಲ್ಲಿ ಒಂದು ಕವನ ನೆನಪಾಗ್ತಾ ಇದೆ. ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವಂಥದ್ದು, ತಾವೆಲ್ಲರೂ ಕೇಳಿರ್ತೀರ ಅದನ್ನ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನ್ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಎಷ್ಟು ಒಂದು ಒಳ್ಳೆಯ ಸ್ಫೂರ್ತಿ ನೀಡುವಂತ ಕವನಗಳು. ಇಂಥ ಸ್ಫೂರ್ತಿ ನೀಡುವಂತ ಆ ಮಹಾನುಭಾವರಿಗೆ ಚಪ್ಪಾಳೆ ಮೂಲಕ ನಮನಗಳನ್ನು ಸಲ್ಲಿಸ್ತೀರಿ, ಧನ್ಯವಾದ. ಹಾಗೆ ಅವರು ಇಂಥ ಸ್ಫೂರ್ತಿಯ ಕವನಗಳಿರ್ಬೋದು, ಇಂಥ ಮಹಾನುಭಾವರ ಮಾತುಗಳಿರ್ಬೋದು, ಇಂಥವನ್ನು ಕೇಳಿದ್ರೆ ಸಾಕು, ನಾವು ಮಾಡುವಂತ ಕೆಲಸದಲ್ಲಿ ಎಷ್ಟೇ ಬೆಳಗಿಂದ ಸಂಜೆ ತನಕ ಎಷ್ಟೇ ಕೆಲಸ ಮಾಡಿದ್ರು ಮತ್ತೆ ಸ್ಫೂರ್ತಿ ತುಂಬುವಂತ ಒಂದು ಮನೋಭಾವ ನಮ್ಮಲ್ಲಿ ಬರುತ್ತೆ. ಹಾಗೆ ಆ, ಸ್ತ್ರೀ ಎಷ್ಟು ಸಬಲೆ ಅಂತ ಅಂತಂದ್ರೂ ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟೇ ಕೆಲಸ ಮಾಡಿದ್ರು, ಕೌಟುಂಬಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಬಾಲ್ಯದಿಂದನೂ ಸಹ ಏನೋ ಇನ್ನೊಬ್ಬರ ಅಧೀನದಲ್ಲೇ, ಬಾಲ್ಯದಲ್ಲಿ ತಂದೆ ತಾಯಿಯರ ಅಂದರೆ ಅಧೀನ ಅಂತಂದ್ರೆ ಅವರ ಕೆಲಸಗಳ ಕಾರ್ಯಗಳು ಮಾಡ್ತಾ, ಇನ್ನೊಂದು ಆಮೇಲೆ ಗಂಡನ ಅಧೀನದಲ್ಲಿ, ಅದಾದ ನಂತರ ಮಕ್ಕಳ ಅಧೀನದಲ್ಲಿ, ಇನ್ನು ವೃದ್ಧಾಪ್ಯದಲ್ಲಂತೂ ಅನಿವಾರ್ಯವಾಗಿ ಮಕ್ಕಳನ್ನ ಒಂದು ಆಶ್ರಯಿಸುವಂತ ಅನಿವಾರ್ಯತೆ.
ಗಂಡಿಗೂ ಇರುತ್ತೆ, ಹೆಣ್ಣಿಗೂ ಇರುತ್ತೆ. ಆದರೆ ಹೆಣ್ಣಿಗೆ ಸ್ವಲ್ಪ ಇವಳನ್ನ ನಿಭಾಯಿಸ್ಕೊಂಡು ಎಷ್ಟು ಮಾಡಿದ್ರೂ ಸ್ವತಂತ್ರವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವಂಥ ಒಂದು ಸಾಮರ್ಥ್ಯ ಇದುವರೆಗೂ ಕಷ್ಟ ಸಾಧ್ಯನೇ, ತಮಗೆಲ್ಲರಿಗೂ ಗೊತ್ತಿರೋ ವಿಚಾರ ಇದು. ಆದರೆ ಏನು ಅಂತಂದ್ರೆ ಈ ಒಂದು ಮನೋಭಾವ, ಒಬ್ಬರನ್ನೊಬ್ಬರು ಗೌರವಿಸುವ ಮನೋಭಾವ, ಇಲ್ಲಿ ನಾವು ಒಂದೊಂದು ದಿನವನ್ನ ಮಹಿಳಾ ದಿನಾಚರಣೆ ಅಂತ ಏನು ಆಚರಿಸ್ತಾ ಇದೀವಿ, ಇದು ಪ್ರತಿಯೊಂದು ಒಂದು ದಿನನೂ ನಮ್ಮ ದಿನವಾಗಬೇಕು. ಈಗ ಹೇಗೆ ಅಂತಂದ್ರೆ ಈ ಪುರುಷರು ಮಹಿಳೆಯರನ್ನು ಗೌರವಿಸೋದು, ಗೌ ಹಾಗೆ ಮಹಿಳೆಯರು ಪುರುಷರನ್ನ ಗೌರವಿಸೋದು, ಈ ಗೌರವ ಮನೋಭಾವ ಹೆಚ್ಚುತ್ತಾ ಹೋದರೆ, ಪ್ರತಿಯೊಂದು ಕುಟುಂಬದಲ್ಲಿ ಇದು ಹೆಚ್ಚುತ್ತಾ ಹೋದರೆ ಸಹಜವಾಗಿ ಸಮಾಜದಲ್ಲಿ ನಾವು ಬದಲಾವಣೆಯನ್ನು ಕಾಣ್ಬೋದು ಅಂತೇಳಿ ತಾವು ತಮಗೆಲ್ಲರಿಗೂ ನನ್ನನ್ನು ಅಲ್ಲಿ ಕರೆದು ಗೌರವಿಸಿದ್ದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಆಯೋಜಕರಿಗೂ ಹಾಗೂ ಧನ್ಯವಾದಗಳು. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ನಮ್ಮ ಶಿವಮೊಗ್ಗ ನಗರ ಪಾಲಿಕೆಯಲ್ಲಿ ಒಬ್ಬ ಮಹಿಳಾ ಸದಸ್ಯರು ನಗರ ಪಾಲಿಕೆ ಕೈ ಎತ್ತಬೇಕು. ಯಾರು ಮುಂಚೆ ನೋಡಿ, ಬಹಳ ಜನ ಏನ್ ಮಾಡ್ತೀರಾ, ಸುಮ್ಮನೆ ಅಲ್ಲೇ ಹೇಳ್ತೀರಾ, ನಿಮ್ಮ ಪ್ಲೇಸ್ ನೀವೇ ಡ್ರಾಪ್ ಮಾಡ್ತೀರಾ. ಕೈ ಎತ್ತಿ ಬೇರೆ ಯಾರಾದ್ರೂ ಹೇಳ್ತಾ ಇದ್ದೀರಾ? ಇಲಾಖೆಯಲ್ಲಿ ಶಿವಮೊಗ್ಗ ಎಸ್ ಪಿ ಅವರು ಬಂದು ಹೋದ್ರು, ಅವ್ರ ಹೆಸರು ಹೇಳ್ಬೇಕು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಆ, ಮಹಿಳೆಯನ್ನ ಆ, ಕಡೆಗಾಣಿಸದೆ ಸಹಭಾಗಿಗಳಾಗಿ, ಸಹಯೋಗಿಗಳಾಗಿ, ಸಹಭಾಗಿತ್ವದಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಬೇಡಿಕೊಳ್ತಾ ಇದ್ದೀನಿ. ಅದಲ್ಲದೆ ಆ, ಕಸ ಹೊಡೆಯೋರಿಂದ ಹಿಡಿದು ಡಿ ಸಿ ವರೆಗೂ ಕೂಡ ಆ, ಮಹಿಳೆಯರಿಗೆ ದೌರ್ಜನ್ಯಗಳು ಅಂದ್ರೆ ಉದ್ಯೋಗದಲ್ಲಿ ತಾರತಮ್ಯಗಳಿರ್ತವೆ. ಅದನ್ನೆಲ್ಲ ಯಾವುದನ್ನು ನೀವು ನಮ್ಗೆ ಹೆರಾಸ್ ಅಥವಾ ದೌರ್ಜನ್ಯಗಳು ಆಗ್ಬಾರ್ದು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಪ್ರಥಮ ಬಾರಿಗೆ ನಮ್ಮ ಹೋಮ್ಗಾರ್ಡ್ಸ್ನಲ್ಲಿ ನಡೆಸ್ತಾ ಇದ್ದಾರೆ.
ಇಷ್ಟ ಹೇಳಿ.
ಯಾವಾಗಲೂ ಈ ಥರ ಅದ್ಧೂರಿಯಾದ ಕಾರ್ಯಕ್ರಮವನ್ನು ಮಾಡಿರಲಿಲ್ಲ ನಾವು ಎಲ್ಲಿ ಸೇರಿಸಿ. ಇದೊಂದು ವಿಶೇಷವಾದ ಕಾರ್ಯಕ್ರಮ. ಎವ್ರಿ ಡೇ ವುಮೆನ್ಸ್ ಡೇ ಅಂತ ಕನ್ಸಿಡರ್ ಮಾಡುವಂಥ ದಿನಗಳು ಬರಲಿ ಅಂತ ಆಶಿಸ್ತಾ, ಯಾಕಂದ್ರೆ ತಾಯಿಯಾಗಿ, ಅಜ್ಜಿಯಾಗಿ ಅಥವಾ ತಂಗಿಯಾಗಿ, ಮಗಳಾಗಿ ಪ್ರತಿಯೊಂದು ದಿನನೂ ಪ್ರತಿಯೊಂದು ಕ್ಷಣದಲ್ಲೂ ಸಹ ನಿಮ್ಮ ಅವಶ್ಯಕತೆ ಪ್ರತಿಯೊಂದು ಕುಟುಂಬದಲ್ಲಿ ಎಲ್ಲರಿಗೂ ಇದೆ. ಅದನ್ನು ಪೂರೈಸ್ತಾ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾವು ಅನಂತ ವಂದನೆಗಳನ್ನು ತಿಳಿಸ್ತಾ, ಮತ್ತೆ ಬೇರೆ ಶಬ್ದಗಳಿಲ್ಲ ನಮಗೆ ಹೇಳಲಿಕ್ಕೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತುಂಬಾ ವಿಶೇಷ ಅಂದ್ರೆ ನಮ್ಮ ಸಾವಿತ್ರಿ ಮೇಡಮ್ ಈ ಕಾರ್ಯಕ್ರಮಕ್ಕೆ ಬಂದಿರೋದು. ನಾವು ತುಂಬಾ ಚರ್ಚೆ ಮಾಡ್ತಾ ಇದ್ವಿ, ಒಬ್ಬ ಆದರ್ಶ ಮಹಿಳೆಯನ್ನ ಈ ಕಾರ್ಯಕ್ರಮಕ್ಕೆ ಕರೆಸ್ಬೇಕಲ್ಲ, ಯಾರಂತ ಆದರ್ಶ ಮಹಿಳೆ? ಅದು ಯಾವ ರೀತಿಯಲ್ಲೂ ಯಾರೂ ಸಹ ಕಾಮೆಂಟ್ ಮಾಡದಂತಹ, ಎಲ್ಲ ವಿಚಾರಗಳಲ್ಲೂ ಸ್ಪಷ್ಟ ನಿರ್ಣಯಗಳನ್ನು ತಗೊಳ್ಳುವಂತಹ ಮತ್ತು ಜಿಲ್ಲೆಯ ಪ್ರತಿಯೊಬ್ಬ ನೌಕರನಿಗೂ ಸಂಬಳವನ್ನ ಮಾಡುವಂತಹ ಮತ್ತು ಜಿಲ್ಲೆಯ ಎಲ್ಲ ಹಣಕಾಸು ವ್ಯವಹಾರಗಳನ್ನ ಸಮರ್ಥವಾಗಿ ನಿಭಾಯಿಸಿರ್ತಕ್ಕಂತಹ ಬಹಳ ಪ್ರಾಮಾಣಿಕ ದಕ್ಷ ಅಧಿಕಾರಿಯಾದಂತಹ ಸಾವಿತ್ರಿ ಮೇಡಮ್ ಅವ್ರನ್ನ ಈ ಕಾರ್ಯಕ್ರಮ ಕರೆಸಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಮೇಡಮ್ ಮನಸ್ಪೂರ್ವಕವಾಗಿ ಒಪ್ಪಿ ಖಂಡಿತ ನಾನು ಬರ್ತೀನಿ ಅಂತ ಹೇಳಿದಾಗ ನಿಜಕ್ಕೆ ಬಹಳ ಖುಷಿ ಆಯ್ತು. ಮೇಡಮ್, ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಇಷ್ಟಪಡ್ತೀನಿ. ನಮ್ಮ ಶೈಲಜಾ ಮೇಡಮ್ ಬಗ್ಗೆ ನಾವು ಕೊಚ್ಕೊಳ್ಳೋ ಹಾಗಿಲ್ಲ. ಮೇಡಮ್ಗೆ ಎಷ್ಟು ಹೊಗಳಿದ್ನಲ್ಲ ಅಷ್ಟು ಅವರಿಗೂ ಹೊಗಳಬೇಕು. ಅವರು ಅಷ್ಟೇ ಅಷ್ಟೇ ಪ್ರಾಮಾಣಿಕ ದಕ್ಷ ಅಧಿಕಾರಿಯಾಗಿ ನಾನು ವರ್ಷದಿಂದ ನೋಡ್ತಿದ್ದೀನಿ. ನಿಜಕ್ಕೂ ಬಹಳ ಪ್ರಾಮಾಣಿಕವಾಗಿ ನಿಷ್ಕಾಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮೇಡಮ್ ಬಹಳ ಚೆನ್ನಾಗಿ ಮಾತಾಡಿದ್ರು ಭಾಷಣದಲ್ಲಿ. ನೋಡಿ, ಮಹಿಳೆ ಏನನ್ನಾದರೂ ಸಾಧಿಸುವಂತಹ will power ಮಹಿಳೆಗಿರ್ತಕ್ಕಂಥದ್ದು. ಏನಾದರೂ ಒಂದ್ಸಾರಿ ಇತಿಹಾಸವನ್ನು ತಿರುಗಿ ನೋಡಿದ್ರೆ ನೀವು ಏನಾದರೂ ನಮ್ಮ ದಾಳಿಕೋರರನ್ನ ಎದುರಿಸೋದ್ರಲ್ಲಿ, ಬ್ರಿಟಿಷರನ್ನ ಎದುರಿಸೋದ್ರಲ್ಲಿ ನಮ್ಮ ಮಹಿಳೆಯರ ಸಾಹಸವನ್ನ ಓದ್ತಾ ಇದ್ರೆ ಮೈ ರೋಮಾಂಚನ. ಅದು ಬಿಟ್ಟಾಕಿ ಸ್ವತಂತ್ರದ ನಂತರದ ದಿನಗಳಲ್ಲಿ ಇಂದಿರಾ ಗಾಂಧಿ ಬಗ್ಗೆ ಓದ್ಬೇಕು ನೀವು. ಇಂದಿರಾ ಗಾಂಧಿ ಬಗ್ಗೆ ಓದ್ತಿದ್ರೆ ಹೌದಲ್ಲ, ಎಂತ ಮಹಿಳೆ, ಒಬ್ಬ ಸಾಮಾನ್ಯ ಮಹಿಳೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯವಾ? ನೋಡಿ, ಹೇಳ್ತಿದ್ದೀನಿ, ಇಷ್ಟು ದೇಶದಲ್ಲಿ ಇಷ್ಟು ಜನ ಪ್ರಧಾನಿಗಳಾಗಿದ್ದಾರೆ, ಮುಂದೂ ಅಷ್ಟು ಜನ ಪ್ರಧಾನಿಗಳಾಗ್ಲಿ, ಎಷ್ಟೇ ಜನ ಪ್ರಧಾನಿಗಳಾದ್ರೂ ಇಂದಿರಾ ಗಾಂಧಿ ಮಾಡಿದಂತಹ ಸಾಧನೆಯನ್ನ ಯಾರು ಮಹಿಳೆ ಅಂತಲ್ಲ, ಒಬ್ಬ ಪ್ರಧಾನಿ ಮಾಡಿದಂತಹ ಸಾಧನೆಯನ್ನ, ಅಂತಹ ಸಾಧನೆಯನ್ನು ಒಬ್ಬ ಮಹಿಳೆ ಮಾಡಿದ್ದಾರೆ. ಇವತ್ತು ಇವತ್ತೇನಾರ ಮಹಿಳಾ ಸಬಲೀಕರಣ ಭಾರತದಲ್ಲಿ ಆಗಿದೆ ಅಂದ್ರೆ ಕಾರಣ ಇಂದಿರಾ ಗಾಂಧಿ. ಇವತ್ತೇನಾದ್ರೂ ಎಲ್ಲ ವರ್ಗಕ್ಕೂ ಒಂದು ತುತ್ತು ಅನ್ನ ತೆಗಲಿಕ್ಕೆ ಒಂದು ಎಕರೆ ಜಮೀನು ಸಿಕ್ಕಿದೆ ಅಂದ್ರೆ ಕಾರಣ ಇಂದಿರಾ ಗಾಂಧಿ. ಈ ದೇಶದಲ್ಲಿ ಇವತ್ತು ನಾವು ಆರ್ಥಿಕವಾಗಿ ಸ್ವತಂತ್ರವಾಗಿದ್ದೀವಿ ಅಂದ್ರೆ ನೋಡಿ, ಎಲ್ಲಾ ಬ್ಯಾಂಕ್ಗಳು ಮೇಡಮ್ ಗೊತ್ತು, ಎಲ್ಲಾ ಪ್ರೈವೇಟೈಸೇಷನ್ ಸಾವಿರದ ಒಂಬೈನೂರ ಎಪ್ಪತ್ತಾರೆ. ಆ ಸಾಹಸನ ಇಂದಿರಾ ಗಾಂಧಿ ಅಲ್ಲದೆ ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಾಡಿ ಒಂದ್ ಬ್ಯಾಂಕ್ ಮಾಡಿ ನೋಡುವ ಈಗ ಯಾರಾದ್ರೂ ಒಂದು ಬ್ಯಾಂಕ್ ಪ್ರೈವೇಟ್.
ಸರ್ಕಾರಕ್ಕೆ ತಗೊಳ್ಳಿ. ಹಾಗಾಗಿ ಮಹಿಳೆಯರ ಸಾಧನೆಯನ್ನ ನೋಡ್ತಾ ಹೋದ್ರೆ ಅದ್ಭುತ. ಅದ್ರಲ್ಲೂ ಭಾರತದ ಮಹಿಳೆಯರಂತೂ ಇನ್ನೂ ಅದ್ಭುತ. ಯಾಕೆಂದ್ರೆ ಅಂತ ಸಂಸ್ಕಾರ ನಮ್ಮ ಮಹಿಳೆಯರಿಗೆ ಸಿಕ್ಕಿರ್ತಕ್ಕಂಥದ್ದು. ಮಹಿಳಾ ಸಬಲೀಕರಣ ಆಗ್ಬೇಕು ಅನ್ನುವಂತಹ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಲವಾರು ಯೋಜನೆಗಳನ್ನ ತಂದಿದೆ. ನೀವು ಮಾಡ್ಬೇಕಾಗಿರುವ ಕೆಲಸ ನೀವು ಸೇರ್ಕೋಬೇಕು. ಕೇಂದ್ರ ಸರ್ಕಾರದಲ್ಲಿ ಮತ್ತೆ ರಾಜ್ಯ ಸರ್ಕಾರದಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಏನೆಲ್ಲ ಯೋಜನೆಗಳಿದಾವೆ, ಹೇಗೆ ಬಳಸ್ಕೋಬೇಕು, ಯಾರ್ಯಾರಿಗೆ ಯಾವ್ಯಾವ್ದು ಇದರಲ್ಲಿ ಅನುಕೂಲ ಆಗ್ತದೆ ನೋಡಿ. ಎಲ್ಲ ವರ್ಗದ ಮಹಿಳೆಯರಿಗೆ ಒಟ್ಟು ವುಮೆನ್ ಎಂಟರ್ಪ್ರಿನರ್ಶಿಪ್ ಅಂತ ಕರ್ನಾಟಕದಲ್ಲಿ A C P T S P program ಅಲ್ಲಿ ಕೋಟಿ ಗಟ್ಟಲೆ ಸಾಲವನ್ನ ಬಡ್ಡಿ ರಹಿತವಾಗಿ ಕೊಡುವಂತಹ ಯೋಜನೆಗಳು ಸಹ, not only lac, ಕೋಟಿಗಟ್ಟಲೆ ಬಡ್ಡಿ ರಹಿತ ಸಾಲವನ್ನ ಕೊಡುವಂತಹ ಯೋಜನೆಗಳು ನಮ್ಮಲ್ಲಿದ್ದಾವೆ. ಇಲ್ಲಿ ನಮ್ಮ ನಿಮ್ಮ ಸಬಲೀಕರಣ ಆಗಬೇಕು ಅಂದ್ರೆ ಸರ್ಕಾರ ಅದಕ್ಕೆ ದಿಟ್ಟ ಹೆಜ್ಜೆಯನ್ನು ಯಾವಾಗಲೂ ಇಟ್ಟಾಗಿದೆ. ಬಟ್ ನೀವು ಆ ಸರ್ಕಾರದ ಎಲ್ಲಾ ಕಾರ್ಯಕ್ರಮಗಳ ಬೆನಿಫಿಷರಿಗಳಾಗಬೇಕು, ಸದುಪಯೋಗವನ್ನ ಪಡಿಸ್ಕೋಬೇಕು. ಹಾಗೆ ಮಾತ್ರ ನಿಮ್ಮ ಸಬಲೀಕರಣ ಆಗ್ಲಿಕ್ಕೆ ಸಾಧ್ಯ. ನೋಡಿ, ಅದರಿಂದಲೂ ಅದಕ್ಕಿಂತಲೂ ಮೀರಿದ್ದು ನಿಮ್ಮ ಒಗ್ಗಟ್ಟು. ಎಲ್ಲಿಯವರೆಗೂ ನಿಮಗೆ ನಿಮ್ಮಲ್ಲಿ ಒಗ್ಗಟ್ಟು ಬರೋದಿಲ್ವೋ ಅಲ್ಲಿಯವರೆಗೂ ನಮ್ಮ ಆಶಮ್ಮ ಹೇಳಿದಾಗೆ ನಿಮಗೆ ದೌರ್ಜನ್ಯಗಳು, ಶೋಷಣೆಗಳು ನಡೀತಲೇ ಇರ್ತವೆ. ಅದಕ್ಕೆ ಕಾರಣ ಪುರುಷರಲ್ಲ, ನೀವೇ. ಏಕೆಂದ್ರೆ ನಿಮ್ ಕಾಲನ್ನ ನೀವೇ ಎಳಿತಿರೋದು ಬಿಟ್ರೆ ಬೇರೆ ಯಾರು ಎಳಿತಿದಾರ? ಇಲ್ಲ. ಹಾಗಾಗಿ ಇಲ್ಲಿ ನಿಮ್ಮ ಭವಿಷ್ಯ, ನಿಮ್ಮ ಸಬಲೀಕರಣ ನಿಮ್ಮ ಒಗ್ಗಟ್ಟಲ್ಲೇ ನಿಂತಿರ್ತಕ್ಕಂಥದ್ದು. ನಿಮ್ಮ ನೋಡಿ, ಆರ್ಥಿಕವಾಗಿ ನೀವು ಸಬಲತೆಯನ್ನು ಹೊಂದಬೇಕು ಅಂದ್ರೂ ಸಹ ನಿಮ್ಮ ಒಗ್ಗಟ್ಟೆ, ಎಲ್ಲದರ ಮೂಲವೂ ನಿಮ್ಮ ಒಗ್ಗಟ್ಟೆ. ಹಾಗಾಗಿ ನಿಮ್ಮಲ್ಲಿ ಎಲ್ಲ ಘಟಕದ ಮಹಿಳೆಯರು ಸೇರ್ಕೊಂಡಿದ್ದೀರಿ. ಆ, ಆಮೇಲೆ ಇನ್ನೊಂದು ಬಂಪರ್ ಬಹುಮಾನ ಒಂದು ಹೇಳ್ಬಿಡ್ತೀನಿ. ಬಂಪರ್ ಬಹುಮಾನ ಇತ್ತಲ್ಲ ನೋಡಿ, ನಮ್ಮಲ್ಲೊಬ್ಬರು ಬಹಳ ವಿಶೇಷ ಮಹಿಳೆ. ಯಾಕೆ ಹೇಳ್ತೀನಿ ಅಂದ್ರೆ, ನನಗೆ ಮೇಡಮ್ ಈ ಸರಿ ಈಸ್ಟರ್ನ್ ಝೋನ್ ನಮ್ಮಲ್ಲಿ ಪೂರ್ವ ವಲಯದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ವಿ. ಪೂರ್ವ ವಲಯದ ಕ್ರೀಡಾಕೂಟದಲ್ಲಿ ಮಹಿಳಾ ಚಾಂಪಿಯನ್ ಆಗಿ ಪವಿತ್ರ ಅಂತೇಳಿ ನಮ್ಮದೊಂದು ಹುಡುಗಿ ಚಾಂಪಿಯನ್ ಆಯಿತು. ಚಾಂಪಿಯನ್ ಆದಾಗ ನಾನು ಪವಿತ್ರ ನಿಜ ಏನು ಅನ್ಕೊಂಡಿದ್ದೆ ಅಂದ್ರೆ ಇಪ್ಪತ್ತೆರಡು ವರ್ಷ ಇಪ್ಪತ್ಮೂರು ವರ್ಷದ ಹುಡುಗಿ ಅಂತ ಅನ್ಕೊಂಡಿದ್ದೆ. ಮನೆ ನಮ್ಮ ಆಫೀಸ್ ಡ್ಯೂಟಿ ಬಂದಾಗ ಎಂಟನೇ ಕ್ಲಾಸ್ ಓದ್ತಿರುವ ಮಗಳು ಒಬ್ಬ ಮಗ ಇದ್ದಾನೆ ಅಂತ ಕೇಳ್ತಿದ್ದ ಹಾಗೇನೆ, ಅಬ್ಬ ಇಷ್ಟು ವಯಸ್ಸಾಗಿರುವ ಹುಡುಗಿ ಈ ಏಜ್ ಅಲ್ಲಿ ಒಬ್ಬ ಏನು ವಲಯ ಮಟ್ಟದಲ್ಲಿ ಚಾಂಪಿಯನ್ಶಿಪ್ ಆಗೋದು ಅಂದ್ರೆ ಇದಕ್ಕಿಂತಲೂ ಸಾಧನೆ ಇನ್ನೇನಿದೆ? ಹಾಗಾಗಿ ನಿಜಕ್ಕೂ ನಾವೆಲ್ಲರೂ ಪವಿತ್ರನ್ನ ಬಹಳ ಪ್ರೋತ್ಸಾಹಿಸಬೇಕು. ಎಷ್ಟು ಪ್ರೋತ್ಸಾಹಿಸಬೇಕು ಅಂದ್ರೆ ಅವಳ ರಾಷ್ಟ್ರ ಮಟ್ಟದವರೆಗೂ ಅವಳ ಪ್ರತಿಭೆಯನ್ನ ಪ್ರದರ್ಶನ ಮಾಡೋಷ್ಟು ನಾವೆಲ್ಲ ಪ್ರೋತ್ಸಾಹಿಸಬೇಕು. ಹಾಗಾಗಿ ಇವತ್ತು ಉಳಿದಿರ್ತಕ್ಕಂಥ ಬಂಪರ್ ಬಹುಮಾನವನ್ನ ಸಾವಿತ್ರಿ ಮೇಡಮ್ ಇಂದ ಪವಿತ್ರಗೆ ಕೊಡ್ತಾರೆ. ಪ್ಲೀಸ್.
ತಂದಿದ್ದೀರಾ ತಂದಿದ್ದೀರಾ ತಗೊಂಬನ್ನಿ.
ಪವಿತ್ರಂತಹ ಕೆಪಾಸಿಟಿ ಇರ್ತಕ್ಕಂಥ ನಮ್ಮಲ್ಲಿ ಬಹಳ ಜನ ಹೆಣ್ಮಕ್ಳಿದ್ದಾರೆ. ಅವರಿಗೆಲ್ಲ ಅವಕಾಶಗಳು ಸಿಗಬೇಕು. ಎಲ್ಲ ಅವಕಾಶಗಳು ಆಗುತ್ತಿರುವ ಶೋಷಣೆಗಳನ್ನ ವಿರುದ್ಧ ನೀವೆಲ್ಲ ಒಂದಾಗಿ ನಿಜವಾಗಿಯೂ ಸಹ ಈ ದೇಶ ಮಹಿಳಾ ಸಬಲೀಕರಣದತ್ತ ದಿಟ್ಟ ಹೆಜ್ಜೆ ಇಡಬೇಕು ಅಂದ್ರೆ ನಿಮ್ಮ ಒಗ್ಗಟ್ಟು ಬಿಟ್ಟರೆ ಇನ್ನೇನು ಇಲ್ಲ. ಆಮೇಲೆ ಎಲ್ಲರ ಮನೋಭಾವನೆಗಳು ಸಹ, ಪುರುಷರ ಭಾವನೆಗಳು ಚೇಂಜ್ ಆಗಬೇಕು, ನಿಮ್ಮ ಭಾವನೆಗಳು ಚೇಂಜ್ ಆಗಬೇಕು, ಪುರುಷ ಮಹಿಳೆಯನ್ನ ನೋಡುವ ರೀತಿಯು ಚೇಂಜ್ ಆಗಬೇಕು. ನೋಡಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಮಹಿಳೆಯನ್ನ ಗೌರವಿಸ್ತಾರೆ, ಎಲ್ಲಿ ಮಹಿಳೆಯನ್ನ ಪೂಜಿಸ್ತಾರೆ, ಎಲ್ಲಿ ಮಹಿಳೆಯನ್ನ ಆರಾಧಿಸ್ತಾರೆ, ಅಲ್ಲಿ ಮಾತ್ರ ಭಗವಂತ ಇರ್ತಾನೆ ಅಂತ. ಹಾಗಾದ್ರೆ ಅಂತ ಮಹಿಳೆಗೆ ಎಲ್ಲಿ ಗೌರವ ಇರೋದಿಲ್ಲ, ಎಲ್ಲಿ ಬೆಲೆ ಇರೋದಿಲ್ಲ, ಅಲ್ಲಿ ಭಗವಂತನೂ ಇರೋದಿಲ್ಲ, ಯಾವ ಶಾಂತಿ ನೆಮ್ಮದಿಗಳು ಇರೋದಿಲ್ಲ. ಹಾಗಾಗಿ ಈ ಒಂದು ದೇಶ ಮಹಿಳೆಗೆ ಬಹಳ ವಿಶೇಷವಾದಂತಹ ಸ್ಥಾನಮಾನವನ್ನ ನೀಡಿದೆ, ವಿಶೇಷವಾದಂತಹ ಗೌರವವನ್ನ ನೀಡಿದೆ. ಅದನ್ನೇ ನಾವು ಇನ್ನೂ ಸಹ ಮುಂದುವರ್ಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕು. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮ್ಮೆಲ್ಲರ ಒಗ್ಗಟ್ಟು ಮಾತ್ರ ನಿಮ್ಮನ್ನ ಸಬಲೀಕರಣದತ್ತ ಕೊಂಡೊಯ್ಯಲಿಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಒಗ್ಗಟ್ಟಾಗಿರ್ಲಿಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾದಂತಹ ಎಲ್ಲ ಸಲಹೆ ಮತ್ತು ಸಹಕಾರವನ್ನು ನಾನಂತೂ ನಿಮಗೆ ಖಂಡಿತ ಕೊಡ್ತೀನಿ. ಯಾವಾಗಲೂ ಸೋದರನಾಗಿ ನಿಮ್ಮ ಜೊತೆ ಸದಾಕಾಲ ಇರ್ತೀನಿ ಅಂತ ಹೇಳ್ತಾ ಈ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಆಯೋಜಿಸಿ ಇದನ್ನು ಸಾಧನೆ ಯಶಸ್ವಿ ಅವರು ಬಂದಿದ್ದಾರೆ. ಅವರು ಇರುವಂತ ಒತ್ತಡ, ಇವತ್ತಿನ ಹಿಂದಿನ ನಾಲ್ಕು ದಿನ ಇರತಕ್ಕಂಥ ಮಾರ್ಚ್ ಆದ್ದರಿಂದ ಭಾರಿ ಒತ್ತಡ ನಡುವೆಯೂ ಅವರು ನಮಗೆ ಹೋಗೊಟ್ಟು ಇಲ್ಲಿ ಬಂದಿರೋದಕ್ಕೆ ನಾವು ತುಂಬಾ ಆಭಾರಿಯಾಗಿರ್ತೇವೆ ಮೇಡಮ್. ತುಂಬಾ ಧನ್ಯವಾದಗಳು. ಮತ್ತು ನಮ್ಮವರೇ ಆದ ಶ್ರೀಯುತ ಶೈಲಜಾ ಮೇಡಮ್ ಅವರು ಸಹ ನಮ್ಮೊಂದಿಗೆ ಇದ್ದಾರೆ, ಇನ್ನೂ ಇರ್ತಾರೆ ನಮ್ಮ ಜೊತೆಯಲ್ಲಿ. ಅವ್ರಿಗೂ ಸಹ ನಾನು ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಪರೋಕ್ಷವಾಗಿ ಶ್ರೀ ಹಾಲಪ್ಪ ಸಹ ದಾವಣಗೆರೆ ಉಪ ಉಪಸಭಾಧ್ಯಕ್ಷರು ಅವರು ಬರಬೇಕಿತ್ತು, ಅನಿವಾರ್ಯ ಕಾರಣಗಳಿಂದ ಅವರು ಬಂದಿಲ್ಲ, ಅವರು ಸಹ ನಾವು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಶ್ರೀಯುತ ಶಿವಾನಂದಪ್ಪ ಜಿ ನಮ್ಮ ಘಟಕಾಧಿಕಾರಿಗಳು, ಇವರ ಬಗ್ಗೆ ವಿಶೇಷ ಹೇಳುವಂತದ್ದೇನೂ ಇಲ್ಲ, ಅಷ್ಟು ವಿಶೇಷವಾಗಿದ್ದಾರೆ. ಈ ಒಂದು ಪ್ರತಿಯೊಂದು ರೂಪುರೇಷೆಯನ್ನು ಸಮಾಧ್ಯಕ್ಷರೊಂದಿಗೆ ಸಮಾಲೋಚಿಸಿ ಅತಿ ಸೂಕ್ಷ್ಮವಾಗಿ ಕೇವಲ ಶಾರ್ಟ್ ಡ್ಯೂರೇಷನ್ ನಲ್ಲಿ ಬಹಳ ಉತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಸಾಲದು. ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಶ್ರೀಯುತ ಎಸ್ ಪಿ ಪ್ರಕಾಶ್ ಅವರಿಗೂ ಮತ್ತು ಪ್ರಶಸ್ತಿಯನ್ನು ಮುಖ್ಯಮಂತ್ರಿಗಳ ಪದಕದ ಪ್ರಶಸ್ತಿ ಪಡೆದ ಆನಂದ್ ಅವರಿಗೂ ಸಹ ಸ್ವಾಗತವನ್ನು ಸಾರಿ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಹಾಗೆ ಪವಿತ್ರ ನಮ್ಮ ಕ್ರೀಡಾಕೂಟದಲ್ಲಿ ಯಶಸ್ವಿಯಾಗಿ ಮುಗಿಸಿಕೊಟ್ಟು ಕ್ರೀಡಾಕೂಟದಲ್ಲಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರಿಗೂ ಸಹ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಬೇರೆ ಎಲ್ಲ ಘಟಕಗಳಿಂದ ಬಂದಿರತಕ್ಕಂಥ ನಮ್ಮ ಹೋಮ್ ಗಾರ್ಡ್ಸ್ ಮಹಿಳೆಯರಿಗೂ ಮತ್ತು ಪುರುಷರಿಗೂ ಎಲ್ಲರಿಗೂ ಸಹ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಕಡೆಯದಾಗಿ ನಮ್ಮ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಬಹಳ ಸೂಕ್ಷ್ಮವಾಗಿ, ಬಹಳ ಚಾಚು ತಪ್ಪದೆ ನೀಟಾಗಿ ಯಾವ ರೀತಿ ನಡೀಬೇಕು ಅಂತ ಮಾರ್ಗದರ್ಶನ ನೀಡಿ ನಮ್ಮೊಂದಿಗೆ ಸದಾ ಇರತಕ್ಕಂಥ ಶ್ರೀಯುತ ಆ, ಜಿಲ್ಲಾ ಸಮಾದೇಶರಾದ ಡಾಕ್ಟರ್ ಚೇತನ್ ಎಚ್ ಪಿ ರವರು ಸಹ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ, ಮಾಧ್ಯಮ ಮಿತ್ರರು ಮತ್ತು ನಮ್ಮ ಸ್ಟಾಫ್ ಅವರೇ ಸ್ಟಾಫ್ ಆಗಿರ್ತಕ್ಕಂಥ ಶ್ರೀಯುತ ಮಧುರವರಿಗೂ ಸಹ ನಾವು ಧನ್ಯವಾದ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ತಿಂಡಿ ಮಾತ್ರ ಇನ್ನೂ ಸಿಕ್ಕಿಲ್ಲ, ಈಗ ಈಗ ಸಿಗ್ತಾ ಇದೆ.